Welcome to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನಿವತ್ತು BISIBELE BHATH ಮಾಡ್ತಾಯಿದ್ದೀನಿ ಮನೇಲಿ. ಹೇಗೆ ಮಾಡೋದು ಬನ್ನಿ ನೋಡೋಣ. 1 ಕಪ್ ಅಕ್ಕಿಗೆ 1 ಕಪ್ ಬೇಳೆ ಹಾಕಿ ತೊಗರಿಬೇಳೆ ಹಾಕಬೇಕು. ಜೊತೆಲಿ ಕ್ಯಾರೆಟು, ಬೀನ್ಸು, ಕಡಲೆ ಬೀಜ, ಒಂದು ಈರುಳ್ಳಿಯನ್ನು ಹಾಕಿ, ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿ ಹಾಕಿ, ಕಡಲೆ ಬೀಜ ಹಾಕಿ, ಜೊತೆಯಲ್ಲಿ 2 ಸ್ಪೂನ್ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಯಲ್ಲಿ 3 ಲೋಟ ನೀರನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು 3-4 ವಿಷಲ್ ಕೂಗಿಸ್ತಾ ಇದ್ದೀನಿ. ಓಕೆ, ನಾನಿಲ್ಲಿ ತಗೊಂಡಿದ್ದೀನಿ BISIBELE BHATH ಪೌಡರ್. ಒಂದು ಅರ್ಧ ನಿಂಬೆಹಣ್ಣಿನಷ್ಟು ನಾವು ಹುಣಸೆ ಹಣ್ಣನ್ನು ತಗೊಂಡು ರಸ ಮಾಡ್ಕೋಬೇಕಾಗತ್ತೆ. ರಸದ ಜೊತೆಯಲ್ಲಿ ಪೌಡರ್ ಕೂಡ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೋಬೇಕು. ಒಂದು ಪಾತ್ರೆ ತಗೊಂಡು ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡಾದ ನಂತರ ಸಾಸಿವೆನ ಹಾಕಬೇಕು. ಸಾಸಿವೆ ಚಟ್ಪಟ್ ಅಂದ ನಂತರ ನಾನಿಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ. ಜೊತೆಯಲ್ಲಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಎಸಳನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಕೂಡ ಸೇರಿಸ್ಕೋಬೇಕು. 2 ಒಣ ಮೆಣಸಿಕಾಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇಷ್ಟು ಫ್ರೈ ಆದ ನಂತರ ನಾವು BISIBELE BHATH ಪೌಡರ್ ಹಾಗೂ ಹುಣಸೆ ಹಣ್ಣಿನ ರಸವನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಸೇರಿಸಿ ಆದ ನಂತರ ಅದು ಫ್ರೈ ಆಗಲಿಕ್ಕೆ ಬಿಡಬೇಕು. ಎಣ್ಣೆ ಅಂಶ ಎಲ್ಲ ಈ ರೀತಿ ಕಾಣಿಸ್ಕೋಬೇಕು. ಎಣ್ಣೆ ಅಂಶ ಎಲ್ಲ ಬಿಟ್ಟಾದ ನಂತರ ಫುಲ್ ಫ್ರೈ ಆಗಿರುತ್ತೆ. ನಾವು ಸೈಡಲ್ಲಿ ವಿಷಲ್ ಕೂಗಿಸ್ಕೊಂಡಿದ್ವಲ್ಲ, 3-4 ವಿಷಲ್ ಕೂಗಿಸಿದಂಥದ್ದು ರೆಡಿಯಾಗಿದೆ. ಇಲ್ಲಿ ಫ್ರೈ ಆಗಿದೆ. ಅದರ ಜೊತೆಯಲ್ಲಿ ನಾನು ಅಕ್ಕಿ ಬೇಳೆಯನ್ನು ಬೇಯಿಸ್ಕೊಂಡಿರೋದನ್ನು, ತರಕಾರಿಯನ್ನು ನಾನು ಇದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫುಲ್ ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಇದರ ಜೊತೆಗೆ ಈ ರೀತಿ ಬೇಯಿಸಿರೋದನ್ನು ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ನಾವು ಒಂದು 5 ನಿಮಿಷ ಮತ್ತು ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೋಬೇಕಾಗುತ್ತೆ.
ನಾವು ಫ್ರೈ ಮಾಡಿದಂಥದ್ದು, ಬೇಯಿಸಿರೋವಂಥದ್ದು ಎರಡು ಕೂಡ ಮಿಕ್ಸು ಆಗಬೇಕು ಚೆನ್ನಾಗಿ. ಇದ್ರ ಜೊತೆಯಲ್ಲಿ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ BISIBELE BHATH ಫೈನಲಿ ರೆಡಿ ಆಗ್ತಾಯಿದೆ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿದರೆ ಅದು ದಮ್ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಚೆನ್ನಾಗಿ ಬೆಂದು ಒಳ್ಳೆಯ ರುಚಿಯನ್ನು ಕೊಡುತ್ತೆ. ಈ ರೀತಿ ಆದ ನಂತರ ಅದಕ್ಕೆ ನಾವು ಒಂದು ಪ್ಲೇಟನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಇಡಬೇಕು ಒಂದು 5 ನಿಮಿಷ. ಫೈನಲಿ BISIBELE BHAT ರೆಡಿ ಆಗ್ತಾ ಇರೋದನ್ನು ನೋಡ್ಬೋದು. ರುಚಿಕರವಾದ BISIBELE BHAT ರೆಡಿಯಾಗಿದೆ. ನೀವು ಹೀಗೆ ಮನೇಲಿ ಮಾಡಿ ಹೇಗಿದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ಡೈಲಿ ನನ್ನ ವಿಡಿಯೋಗಳನ್ನು ನೋಡಿ, ವಾಚ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.